ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಒಂದು ಹೆಲ್ದಿಯಾದ ರೆಸಿಪಿ ತೊಗೊಂಡು ಬಂದೀನಿ. ಅದೇನೆಂದರೆ ಕಿಚಡಿ ಮಾಡೋದು. ಈಗೆಲ್ಲ ಸ್ವೀಟು ಕರೆದಿದ್ದು ಎಲ್ಲ ಭಾಳ ಆಗಿರ್ತದಲ್ಲ, ಸೊ ಸಿಂಪಲ್ ಆದ ಒಂದು ಅಡುಗೆ ಇರಲಿ ಅಂಥೇಳಿ ತೊಗೊಂಡು ಬಂದೀನಿ. ಹೆಸರು ಕಾಳಿನ ಕಿಚಡಿ ಮಾಡೋದನ್ನು ಇವತ್ತು ನಾನು ನಿಮ್ಗೆ ತೋರಿಸ್ಕೊಳ್ತೀನಿ. ಅದ್ರ ಜೊತೆ ಒಂದು ಸ್ವಲ್ಪ ರಂಜಕಾಯಿ ಹಾಕೀನಿ. ಕೊಬ್ಬರಿ ಚಟ್ನಿ ಆದರೂ ಮಾಡ್ಬೋದು, ಅಥವಾ ಉಪ್ಪಿನಕಾಯಿ ಆದರೂ ಹಚ್ಕೋಬೋದು, ಇಲ್ಲ ಈ ರೀತಿ ಕೆಂಪು ಚಟ್ನಿ ಅಥವಾ ರಂಜಕ ಆದರೂ ಮಾಡ್ಬೋದು. ಈಗ ನಾನು ನನ್ನ ಮಗಳ ಡಬ್ಬಿಗೆ ಜೋಳದ ಹಿಟ್ಟಿನ ದೋಸೆ ಮಾಡಿದ್ದೆ. ಅದನ್ನು ಫಸ್ಟ್ ಹಾಕಿಕೊಳ್ಳುತ್ತಿದ್ದೆ. ಸಿಂಪಲ್ಲಾಗಿ ನಿನ್ನೆ ಮಾಡಿದ್ದೆ ಅದನ್ನು ದೋಸೆನ. ಅದ್ರದ್ದು ಒಂದು ಸ್ವಲ್ಪ ಹಿಟ್ಟು ಉಳಿದಿತ್ತು, ಒಂದು ಮೂರು ದೋಸೆ ಆಗುವಷ್ಟು ಹಿಟ್ಟು ಉಳಿತು ಉಳಿದಿತ್ತು. ಹಾಗಾಗಿ ಅದನ್ನು ಮಾಡಿಕೊಳ್ಳಿಕತ್ತೀನಿ ನೋಡಿರಿ. ಸಪ್ರೇಟ್ ನನಗೆ ವೀಡಿಯೋ ಮಾಡ್ಲಿಕ್ಕೆ ಆಗ್ತದೋ ಇಲ್ಲೋ ಅಂಥೇಳಿ ನಾ ಇದೇ ವೀಡಿಯೋ ಒಳಗೆ ಆ್ಯಡ್ ಮಾಡೀನಿ. ಅಂದ್ರೆ ಈ ರೀತಿ ದೋಸೆ ಮಾಡಿ ಮೇಲೆ ಈ ರೀತಿ ಅಗಸಿ ಅಥವಾ ಫ್ಲ್ಯಾಕ್ಸೀಡ್ ಈ ರೀತಿ ಹಾಕ್ಕೊಟ್ಬಿಟ್ರೆ ಚಲೋ ಇರ್ತದೆ, ಟೇಸ್ಟಿಯಾಗೂ ಇರ್ತದೆ, ಹೆಲ್ತಿಗೂ ಕೂಡ ಒಳ್ಳೇದಿದು, ಕೂದಲಕ್ಕೂ ಭಾಳ ಚಲೋ ಅಗಸಿ, ಆಮೇಲೆ ಹಾರ್ಟಿಗೂ ಕೂಡ ಭಾಳ ಚಲೋ ಅಂತ ಹೇಳ್ತಾರೆ. ಹಾಗಾಗಿ ನೋಡಿರಿ, ದೋಸೆ ಕೂಡ ಭಾಳ ಚಲೋ ಆಗಿತ್ತು, ಗರಿ ಗರಿಯಾದ ದೋಸೆ ಆಗಿತ್ತು. ಈಗ ಮುಂಜಾನೆ ಏನದಲ್ಲ, ಆಕೀಗ ಮೆತ್ತಗೆ ಬೇಕು ಡಬ್ಬಿಗೆ ಮಾಡಲಿಕ್ಕೆ ಅಂಥೇಳಿ ನಾನು ಸ್ವಲ್ಪ ದಪ್ಪ ಹಾಕೀನಿ. ಇಲ್ಲಾಂದ್ರೆ ತೆಳ್ಳಗೂ ಕೂಡ ನಾವು ಇದನ್ನು ದೋಸೆನ ಮಾಡ್ಬೋದು. ಮ್ಯಾಲೆ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ರೆ ಸೂಪರ್ ಆಗಿರುವಂಥ ದೋಸೆ. ಇದಕ್ಕೇನು ನಾವು ಬೇರೆ ಚಟ್ನಿ ಗಿಟ್ನಿ ಏನು ಹಾಕಬೇಕಾಗಿದ್ದಿಲ್ಲ, ಯಾಕಂದ್ರೆ ಮಸಾಲೆ ಎಲ್ಲ ಹಾಕಿ ಮಾಡಿದ್ದೆ ಅದ್ರೊಳಗೆ. ಸೊ ಈಗ ಬರ್ರಿ, ನಾವು ಕಿಚಡಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕೀನಿ. ಸಣ್ಣ ಸ್ಪೂನ್ ಅದ ಅಂತೇಳಿ ಭಾಳ ಅನ್ನಿಸ್ಲಿತ್ತದ. ಒಂದು ಎರಡು ಸ್ಪೂನ್ ಎಣ್ಣೆ ಆದರೂ ಸಾಕು. ಅದರೊಳಗೆ ಜೀರಿಗೆ ಹಾಕ್ಲಿಕತ್ತೀನಿ. ಈಗ ಫಸ್ಟು ಒಂದು ಸ್ಪೂನಷ್ಟು ಜೀರಿಗೆ ಹಾಕೋಣಂತ, ಅದು ಚೆಂದಾಗಿ ಕರ್ದಂಗೆ ಆಗಬೇಕು. ಈಗ ಅದಕ್ಕೆ ಉಳ್ಳಾಗಡ್ಡೆ ಹಾಕ್ಲಿಕತ್ತೀನಿ. ಉಳ್ಳಾಗಡ್ಡೆ ಏನದಲ್ಲ ಆಪ್ಷನಲ್ ಅದ, ನೀವು ಬೇಕಾದ್ರೆ ಹಾಕ್ಬೋದು, ಇಲ್ಲ ಬಿಡ್ಬೋದು. ನಾನು ಹಾಕ್ಲಿಕತ್ತೀನಿ ಒಂದು ಸ್ವಲ್ಪ. ಒಂದು ಉಳ್ಳಾಗಡ್ಡೆ ಹೆಚ್ಚಿದ್ದೆ, ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಂಡ್ಬಿಡೋಣ ಅಂತ. ಈಗ ಹಿಂಗೆ ಹಾಕ್ಲಿಕತ್ತೀನಿ. ಒಂದು ಅರ್ಧ ಸ್ಪೂನ್ಗಿಂತ ಕಮ್ಮಿ ಹಿಂಗೆ ಹಾಕಬೇಕು. ಅರ್ಧ ಸ್ಪೂನಷ್ಟು ದಾಲ್ಚಿನ್ನಿ ಪೌಡರ್ ಹಾಕೇನಿ. ಒಗ್ಗರಣೆ ಒಳಗೆ ಹಾಕ್ಬಿಡ್ತೀನಿ, ಅಂದರೆ ಟೇಸ್ಟ್ ಚೆನ್ನಾಗಿ ಕೊಡ್ತದೆ. ಎಂಟರಿಂದ ಹತ್ತು ಕಾಳು ಮೆಣಸನ್ನು ಕುಟ್ಟಿ ಪುಡಿ ಮಾಡಿ ಹಾಕೇನಿ. ಕರಿಬೇವು ಹಾಕ್ಲಿಕತ್ತೀನಿ ಒಂದು ಸ್ವಲ್ಪ. ಚೆನ್ನಾಗಿ ಇದನ್ನು ಕೈ ಆಡಿಸ್ಕೊಂಡ್ಬಿಡೋಣಂತೆ, ಎಣ್ಣೆ ಒಳಗೆ ತಾಳಸ್ದಂಗೆ ಆಗಬೇಕು ಅವು. ಆಮೇಲೆ ಅದಕ್ಕೆ ಅರ್ಧ ಕಪ್ಪಷ್ಟು ಹೆಸರು ಕಾಳು ಹಾಕ್ಕೊಂಡೇನಿ. ಈ ಹೆಸರು ಕಾಳಿನದೆಲ್ಲ ನಾನು ಯಾವಾಗಲೂ ಫ್ರೀಝರ್ನಾಗ ಇಡ್ತೀನಿ, ಕೆಡಬಾರ್ದು ಅಂತ. ಸೊ ಅದನ್ನು ರೂಮ್ ಟೆಂಪ್ರೇಚರ್ ತೊಗೊಂಡ್ಬಂದು ನಾರ್ಮಲ್ ಆಗಿರ್ಬೇಕದು, ಭಾಳ ತಣ್ಣಗಿರಬಾರ್ದು. ಆ ರೀತಿ ಇರೋ ಹೆಸರು ಕಾಳನ್ನು ಹಾಕಿ ಒಂದೆರಡು ನಿಮಿಷ ತಾಳಸಿದ ಮೇಲೆ ಅಕ್ಕಿ ಹಾಕ್ಲಿಕತ್ತೀನಿ. ಅರ್ಧ ಗ್ಲಾಸ್ ಹೆಸರು ಕಾಳು ತೊಗೊಂಡೇನಿ, ಎರಡು ಗ್ಲಾಸಷ್ಟು ಅಕ್ಕಿ ತೊಗೊಂಡೇನಿ. ಅಕ್ಕಿ ಹಾಕಿ ಚೆನ್ನಾಗಿ ಈ ರೀತಿ ಕೈ ಆಡಿಸ್ಕೊಂಡ್ಬಿಡೋಣ. ಒಂದು ಎರಡು ನಿಮಿಷ ಒಣ ಒಗ್ಗರಣೆ ಒಳಗೆ ಅವು ತಾಳಸ್ದಂಗೆ ಆಗಬೇಕು. ಈಗ ಇದಕ್ಕೆ ನೀರು ಹಾಕೋಣಂತ. ಹೆಂಗಂದ್ರೆ ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರು ಇರ್ತದಲ್ಲ, ಒಂದು ಗ್ಲಾಸ್ ಅಕ್ಕಿ ಇದ್ದರೆ ಎರಡು ಗ್ಲಾಸ್ ನೀರು, ಅಷ್ಟೇ ನೀರು ಹಾಕಬೇಕು. ಮೇಲೊಂದು ಸ್ವಲ್ಪ ಹಾಕೋದು, ಯಾಕಂದ್ರೆ ಹೆಸರು ಕಾಳು ಇರ್ತದಂತ. ಯಾಕಂದ್ರೆ ನನಗೆ ಭಾಳ ಮುದ್ದಿನೂ ಮಾಡೋದು ಬೇಡಾಗಿತ್ತದು. ಹಾಗಾಗಿ ಸ್ವಲ್ಪ ಹಾಕೀನಿ. ಇಲ್ಲಪ್ಪ ಅಂದ್ರೆ ನೀವು ಒಂದಕ್ಕೆ ಮೂರು ಗ್ಲಾಸಷ್ಟು ಹಾಕ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಈಗೇನು ನಾನು ನಿಮಗೆ ತೋರಿಸಿದ್ನಲ್ಲ, ಅದು ಟೊಮೆಟೊ ಪ್ಯೂರಿ ಅದ. ಬಹಳಷ್ಟು ಟೊಮೆಟೊ ತಂದುಬಿಟ್ಟಿದ್ರು, ಒಂದು ಕೆ ಜಿಯಷ್ಟು. ಭಾಳ ಹಣ್ಣಾಗಿದ್ವು ಅವು ಟೊಮೆಟೊ. ಅವನ್ನ ಒಂದರಿಂದ ಎರಡು ದಿವಸದಾಗ ಮುಗಿಸ್ಬೇಕಾಗಿತ್ತು. ಆದ್ರೆ ಹಬ್ಬಗಳ ಟೈಮ್ನೊಳಗೆ ಟೊಮೆಟೊ ಭಾಳ ಯೂಸ್ ಆಗ್ಲಿಕತ್ತಿದ್ದಿಲ್ಲ. ಸೊ ನಾ ಏನು ಮಾಡಿಬಿಟ್ಟೆ, ಅದನ್ನು ಬಿಸಿ ನೀರೊಳಗೆ ಹಾಕಿ ಚೆನ್ನಾಗಿ ಅದನ್ನು ಬೇಯಿಸ್ಕೊಂಬಿಟ್ಟೆ. ಉಪ್ಪು ಹಾಕಿ ಒಂದು ಸ್ವಲ್ಪ ಬೇಯಿಸಿ ಅದ್ರ ಸಿಪ್ಪೆ ತೆಗೆದು ಪ್ಯೂರಿಗತೆ ಮಾಡಿ ಇಟ್ಕೊಂಡೀನಿ. ಈಗ ಅದನ್ನು ಅಡುಗೆಗೆ ಹಾಕ್ಲಿಕತ್ತೀನಿ. ಆ ರೀತಿ ಮಾಡಿ ಇಟ್ಕೊಂಡಿದ್ದನ್ನು ಫ್ರೀಝರ್ನಾಗ ಇಟ್ಬಿಟ್ಟೀನಿ. ಈಗ ನೋಡಿರಿ, ನಾನು ಯಾವ ಅಡುಗೆಗೆ ಬೇಕಾದರೂ ಅದನ್ನು ಯೂಸ್ ಮಾಡ್ಕೋಬೋದು. ಭಾಳ ಟೊಮೆಟೊ ಬಂದಿತ್ತಂದ್ರೆ ನೀವು ಈ ರೀತಿ ಮಾಡ್ಬೋದು. ಹುಳಿ ನಾನು ಟೊಮೆಟೊದೇ ಹಾಕೇನಿ. ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕ್ಲಿಕತ್ತೀನಿ, ಇಲ್ಲ ಬೆಲ್ಲ ಹಾಕ್ಬೋದು ನೀವು. ಹಾಕಿ ಇದು ಚೆನ್ನಾಗಿ ಕುದಿಬೇಕು. ಒಂದು ಸ್ಪೂನಷ್ಟು ತುಪ್ಪ ಹಾಕ್ಲಿಕತ್ತೀನಿ, ಒಂದು ಸ್ಪೂನಷ್ಟು ಅರಶಿನ ಹಾಕ್ಲಿಕತ್ತೀನಿ. ಅಂದ್ರೆ ಏನಿರ್ತದೆ, ಕಿಚಡಿ ಅಂದ್ರೆ ಕಲರ್ ಚೆನ್ನಾಗಿ ಬರಬೇಕಲ್ಲ, ಅದಕ್ಕೆ ಅರಶಿನ ಹಾಕ್ಲಿಕತ್ತೀನಿ. ಕೊತ್ತಂಬರಿ ಹಾಕಿದ್ದೆ ಒಂದು ಸ್ವಲ್ಪ. ಆಮೇಲೆ ಸ್ಟೀಲ್ ಕುಕ್ಕರ್ ಒಳಗೆ ಮಾಡಿದ್ರೆ ಪಲಾವ್ ಆತು, ಕಿಚಡಿ ಆತು, ಬಿಸಿಬೇಳೆ ಅನ್ನ ಆತು, ಎಲ್ಲ ಹೊತ್ತದ ಅಂತೇಳಿ ಕಂಪ್ಲೇಂಟ್ ಇರ್ತದಲ್ಲ, ಹಂಗೆ ಆಗಬಾರ್ದು ಅಂದ್ರೆ ನೋಡಿರಿ ನಾನು ಯಾವ ರೀತಿ ಮಾಡ್ಲಿಕತ್ತೀನಿ ಅಂತ. ಎಲ್ಲ ಹಾಕಿದ ಮೇಲೆ, ಮಸಾಲೆ ಎಲ್ಲ ಹಾಕಿದ ಮೇಲೆ ನಾವು ಕುಕ್ಕರ್ ಮುಚ್ಚಿಬಿಡ್ತೀವಿ. ಹಂಗೆ ಮಾಡ್ಲಿಕ್ಕೆ ಹೋಗಬಾರ್ದು. ಈ ರೀತಿ ಕುದಿಬೇಕದು, ಒಂದು ಎರಡು ನಿಮಿಷ ಕುದಿಬೇಕು. ಚಲೋ ಎರಡರಿಂದ ಮೂರು ನಿಮಿಷ ಕುದ್ದ ಮೇಲೆ ಈ ರೀತಿ ವಿಸಲ್ ಹಾಕಿ ಮೂರು ಸಿಟಿ ಮಾಡಿಬಿಡೋಣ ಅಂತ. ಮಾಡಿ ಇಮಿಡಿಯೇಟ್ ಆರಿಸ್ಬಿಡೋದು ಇದನ್ನು. ಪೂರಾ ವಿಸಲ್ ಹೋದ್ಮೇಲೆ ತೆಗಿಯೋಣಂತ. ನೋಡಿರಿ ಎಷ್ಟು ಸೂಪರ್ ಆಗಿರುವಂಥ ಕಿಚಡಿ ರೆಡಿ ಆಯ್ತಿದು. ಹೆಸರು ಕಾಳಿನ ಕಿಚಡಿ ಮಾಡೇನಿ. ಹೆಸರು ಬೇಳೆದು ಮಾಡಿದ್ರೆ ಹುಗ್ಗಿ ಅಂತೀವಿ, ಅಥವಾ ಈ ರೀತಿ ಮಸಾಲೆ ಎಲ್ಲ ಅದಕ್ಕೆ ಆಗಂಗಿಲ್ಲ. ಸೊ ಕಿಚಡಿ ಸೂಪರಾಗಿರ್ತದೆ ಇದು. ಬಹಳ ಸ್ವೀಟ್ ತಿಂದಾಗ ಕರ್ದಿದ್ದ ಐಟಮ್ಸ್ ಎಲ್ಲ ಈಗ ಹಬ್ಬ ಅಂತ ಹೇಳಿ ತಿಂತಿರ್ತೀವಲ್ಲ, ಈಗ ಈ ರೀತಿ ಮಾಡ್ಕೊಂಡು ಅಡುಗೆಗಳನ್ನು ಮಾಡ್ಕೊಂಡು ತಿಂದರೆ ಹೆಲ್ದಿಯಾಗೂ ಇರ್ತದೆ, ಟೇಸ್ಟಿಯಾಗೂ ಇರ್ತದೆ. ಆಮೇಲೆ ಇದು ಹೊಟ್ಟೆ ಕೂಡ ತುಂಬ್ತದೆ. ಎಂದು ಚಪಾತಿ ಭಕ್ರಿ ಇಂಥವೇನೂ ಮಾಡಿರೋದಿಲ್ಲ. ಅವತ್ತಿನ ದಿವಸ ನಾವು ಈ ರೀತಿ ಕಿಚಡಿ ಮಾಡ್ಕೊಂಡು ತಿನ್ಬನು ತಿನ್ಬೋದು. ಹೆಂಗೆ ಅನ್ನಿಸ್ತು ನಿಮ್ಗೆ? ನೀವೆಲ್ಲ ಹಬ್ಬ ಚಲೋ ಮಾಡಿರಿ ಅಂತ ಅಂದ್ಕೊಂಡೀನಿ. ಮೋದಕ ನಾನು ತೋರಿಸಿದ್ದೆ ಹೋದ ವಿಡಿಯೋದಾಗ, ಅದನ್ನು ಮಾಡಿರಬೇಕು ಅಂದ್ಕೊಂಡೀನಿ. ಕಮೆಂಟ್ನಲ್ಲಿ ಬರ್ದಿರಿ ಎಲ್ಲರೂ, ಬಹಳ ಖುಷಿ ಆಯಿತು. ಇದೇ ರೀತಿ ನನಗೆ ಪ್ರೋತ್ಸಾಹ ಕೊಡ್ತಾಯಿರಿ. ಯಾರ್ಯಾರು ಕಮೆಂಟ್ ಮಾಡಿದ್ದೀರಿ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದೇ ರೀತಿ ಹೊಸ ಅಡುಗೆಯನ್ನು ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಮಾಡಿರೋ ಅಡುಗೆಗಳೇ ಇರ್ತದೆ, ಆದ್ರೆ ಅದನ್ನು ಯಾವ ರೀತಿ ಡಿಫ್ರೆಂಟಾಗಿ ಇನ್ನೋವೇಟಿವ್ ಆಗಿ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ರಾಮ್ ರಾಮ್.